ದಾಸರು ಕೃಷ್ಣನನ್ನು ಒಂದು ಹಾಡಲ್ಲಿ ಹೊಗಳಿದ್ದುಂಟು. ಏನು? ಕೋಲು ಕೈಯಲ್ಲಿ ಕೊಳಲು, ಈ ಕೃಷ್ಣನನ್ನೇ ಹೊಗಳಿದ್ದು. ಕೋಲು ಕೈಯಲ್ಲಿ ಕೊಳಲು, ಒಂದು ಕೈಯಲ್ಲಿ ಕೋಲು, ಇನ್ನೊಂದು ಕೈಯಲ್ಲಿ ಕೊಳಲು, ಕೋಲು ಕೈಯಲ್ಲಿ ಕೊಳಲು, ಜೋಲು ಕಂಬಳಿ ಹೆಗಲು. ಹೆಗಲಲ್ಲಿ ಒಂದು ಜೋತು ಬಿದ್ದಿರತಕ್ಕಂಥ ಕಂಬಳಿಯಂತೆ. ಯಾರ ಲಕ್ಷಣ ಇದು? ಕುರಿಗಾಹಿಗಳ ಲಕ್ಷಣ. ಕುರಿ, ಯಾರ ಕುರಿಗಳನ್ನು? ನಾವೇ ಕುರಿಗಳು. ಕೃಷ್ಣ ಅಂದ, ಆ ಕುರುಬನ ಹಿಂದೆ ಹೋಗಬೇಡ, ಇನ್ನು ಎಲ್ಲೆಲ್ಲೂ ಹೋಗಬೇಡಿ ನೀವು, ನನ್ನ ಹಿಂದೆ ಬಾ, ನಾನು ಒಬ್ಬ ಕುರುಬ, ನನ್ನ ಹಿಂದೆ ಬಾ ಅಂತ ಕೃಷ್ಣ ನಮ್ಮನ್ನೆಲ್ಲ, ಕುರಿಗಳಾದ ನಮ್ಮನ್ನೆಲ್ಲ ಕೃಷ್ಣ ಕರ್ಕೊಂಡು ಹೋಗಬೇಕು ವಿನ, ಕೃಷ್ಣನ ಹಿಂದೆ ಹೋಗಬೇಕು ವಿನ ಯಾರ್ಯಾರೋ ಕುರುಬರ ಹಿಂದೆ ಹೋಗಬಾರ್ದು ಎನ್ನುವುದು ಸತ್ಯಸ್ಯ ನೇತ್ರಂ ಎನ್ನುವ ಶಬ್ದದರ್ಥ. ನಾನು ಹೇಳಿದ್ದಲ್ಲ, ಭಾಗವತಕಾರರೇ ಹೇಳಿದ್ದು, ವೇದವ್ಯಾಸದೇವರೇ ಹೇಳಿದ್ದು ಈ ಮಾತು. ವ್ಯಾಸರು ಹೇಳಿದ ಮಾತನ್ನು ನಾನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ ಅಷ್ಟೇ. ಸತ್ಯಸ್ಯ ನೇತ್ರಂ, ಸರಿ ದಾರಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗಬೇಕು ಅಂತಾದರೆ ಅದಕ್ಕೆ ಯಾರು ಕುರುಬ ಅಂದರೆ ಕೃಷ್ಣನೇ ಕುರುಬ ಎನ್ನುವ ದೃಷ್ಟಿಯಲ್ಲಿ ಕೃಷ್ಣ ನಿತ್ಯ ಪ್ರಾರ್ಥನೆ ಮಾಡೋಣ. ಸತ್ಯಸ್ಯ ನೇತ್ರಂ, ಸತ್ಯಸ್ಯ ನೇತ್ರಂ ಅಂತ ದೇವರನ್ನು. ನಾವೆಲ್ಲ ಸತ್ಯರು, ನಾವ್ಯಾರೂ ಕೂಡ ನಾನು ಸುಳ್ಳು ಅಂತ ನಾವೆಲ್ಲ ನಾವು ಹೇಳಿಕೊಳ್ಳುವುದುಂಟ? ನನ್ನನ್ನು ಸುಳ್ಳು ಸುಳ್ಳು ಅಂತ ಹೇಳಿಕೊಂಡು ಇಲ್ಲ. ನಾನು ಅದು ನಿಮಗೆ ಕಣ್ಣಿಗೆ ಕಂಡ ಆ ಕತ್ತಲೆಯಲ್ಲಿ, ಸ್ವಲ್ಪ ಕತ್ತಲೆಯಲ್ಲಿ ಕಣ್ಣಿಗೆ ಕಂಡಂತಹ ಆ ಹಗ್ಗ ಹಾವಿನಂತೆ ನಾನು. ಚೂರು ಬೆಳಕುಂಟು, ಒಂದು ಹಗ್ಗ ಓರೆ ಕೊರೆಯಾಗಿ ಬಿದ್ದಿದೆ, ಅದನ್ನೇನು ತಿಳ್ಕೊಂಡ? ಹಾವು ಅಂತ ತಿಳ್ಕೊಂಡ. ನಾನು ಅದೇ ರೀತಿ ಯಾರನ್ನು ಹೇಳ್ಕೊಡ್ತೇವೆ, ಮುಟ್ಟಿಕೊಳ್ತೇವೆ, ಹೌದಾ ಅಲ್ವೋ ನಾನು ಅಂತ ಹೇಳಿ ಮುಟ್ಟಿಕೊಳ್ತೇವೆ ಅಲ್ವೋ. ಸತ್ಯಸ್ಯ ನೇತ್ರಂ, ಇಂತಹ ಸತ್ಯಭೂತನಾದ ನನಗೆ ದೇವರೇ ನೀನೇ ನಿಯಾಮಕನಾಗಿ ಬಾರೋ, ನೀನೇ ನನಗೆ ದಾರಿ ತೋರಿಸುವವನಾಗಿ ಬಾರೋ ಎನ್ನುವುದು ಸತ್ಯಸ್ಯ ನೇತ್ರಂ. ಸತ್ಯಸ್ಯ ಸತ್ಯಂ ಉತ ಸತ್ಯ ನೇತ್ರಂ, ಕೊನೆಯದ್ದು ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪದ್ಯೆ. ಸತ್ಯಾತ್ಮ ಅಂತ ದೇವರ ಹೆಸರು ಕೊನೆಯದ್ದು. ಏನು ಸತ್ಯಾತ್ಮ ಅಂದರೆ? ಎಲ್ಲ ಸೃಷ್ಟಿ ಮಾಡಿದ, ಸತ್ಯಸ್ಯ ಯೋನಿಂ ಸೃಷ್ಟಿ ಮಾಡಿದ ಸೃಷ್ಟಿಕರ್ತ, ನಿಹಿತಂಚ ಸತ್ಯೇ, ನಮ್ಮ ಸ್ಥಿತಿಗೆ ಕಾರಣನಾದ, ನಮ್ಮನ್ನು ಸೃಷ್ಟಿ ಮಾಡಿ ನಮ್ಮೊಳಗೆ ದೇವರು ಕೂತ, ನಮ್ಮ ಸ್ಥಿತಿಗೋಸ್ಕರ ನಮ್ಮ ಪಾಲನೆಗೋಸ್ಕರ ನಮ್ಮೊಳಗೆ ದೇವರು ಕೂತ. ಸತ್ಯಸ್ಯ ನೇತ್ರಂ, ನಮಗೆ ನಿಯಮನೆ ಮಾಡಿದ, ಸೃಷ್ಟಿ ಸ್ಥಿತಿ ನಿಯಮನ ಜನ್ಮಾದಿ ಅಷ್ಟಗಳಲ್ಲಿ ನಮಗೆ ನೇತ್ರ, ನಮಗೆ ನಿಯಮನೆ ಮಾಡಿದ. ಕೊನೆಗೆ ಒಂದು ದಿವಸ ಅತ್ತಿ ಇತಿ ಸತ್ಯಾತ್ಮ.
ನಮ್ಮನ್ನೇ ದೇವರು ಆಹಾರವನ್ನಾಗಿ ಸ್ವೀಕಾರ ಮಾಡ್ತಾನೆ ಅಂತೆ. ದೇವರಿಗೆ ಹಸಿವೆ ಆಗುತ್ತಂತೆ. ಪ್ರಳಯ ಕಾಲ ಬಂತು ಅಂತಂದಾಗ ದೇವರಿಗೆ ಹಸಿವೆ ಆಗುತ್ತಂತೆ. ಹಸಿವೆ ಆದಾಗ ಊಟ ಯಾವುದು, ಊಟ ಯಾವುದು ಅಂತಂದಾಗ ಪ್ರತಿಯೊಬ್ಬ ಜೀವನೂ ಕೂಡ ದೇವರ ಮುಂದೆ ಬಂದು ನಾನೇ ನಿನಗೆ ಆಹಾರ, ನನ್ನನ್ನು ಸ್ವೀಕಾರ ಮಾಡು, ಸ್ವೀಕಾರ ಮಾಡು, ಸ್ವೀಕಾರ ಮಾಡು ಅಂತಂತಾನಂತೆ. ಇದನ್ನೇನು ಅಂತ ಕರೆದ್ರು ಸತ್ಯಾತ್ಮ. ಸುಳ್ಳಾದ ಜಗತ್ತನ್ನು ನುಂಗುವವ ಅಲ್ಲ ಸತ್. ಯಾವುದೋ ಒಂಚೂರು ಅಲ್ಲಿ ಸ್ವಲ್ಪ ಕೆಳಮಟ್ಟದ್ದಿರ್ಬೋದು, ಆದರೂ ಹೇಳ್ತೇನೆ, ಸುಳ್ಳಾದ ಜಗತ್ತನ್ನೇ ದೇವರು ತಿನ್ನೋದಾ? ಜಗತ್ತೆಲ್ಲ ಸುಳ್ಳು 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 ಅಂತಂತಾರಲ್ಲ, ಏನು ಸುಳ್ಳು ಅಂದರೆ ಪುನಃ ಆವೃತ್ತಿ ಮಾಡಬೇಕಾ? ಕತ್ತಲಲ್ಲಿ ಹಗ್ಗವನ್ನು ಕಂಡ ಹಾವಿನಂತೆ ಅಂತ ಹೇಳಿಕೊಂಡು ಸುಳ್ಳು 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 ಅಂತ ಹೇಳ್ತಾರಲ್ಲ, ಅಂಥವ್ರು ಊಟಕ್ಕೆ ಕೂತಿದ್ದಾರೆ. ಆ ಊಟಕ್ಕೆ ಬಡಿಸುವುದು ಏನು? ಸುಳ್ಳಾದ್ದನ್ನೇ ಬಡಿಸುವುದು. ಏನು? ಚಕ್ಕುಲಿ ಬಡಿಸುವುದು. ಏನು ಚಕ್ಕುಲಿ? ಚೇರಟೆ. ಚಕ್ಕುಲಿ ಅಂತ ಏನು ಉರುಟುಂಟಲ್ಲ, ಸ್ವಲ್ಪ ಕತ್ತಲುಂಟು, ಪೂರ ದೀಪ ಇಡಬೇಡಿ ಅಲ್ಲಿ ಊಟಕ್ಕೆ ಕೂತಲ್ಲಿ ಅವರಿಗೆ. ಯಾಕೆ ಈ ಜಗತ್ತೆಲ್ಲ ಅಂಥದ್ದೇ ಅಂತ ಅವರು ಹೇಳುವವರು. ಆದ್ದರಿಂದ ಅವರಿಗೆ ಊಟಕ್ಕೆ ಕೂಡ ಯಾವುದನ್ನು ಬಡಿಸಬೇಕು? ಇಕೊಳ್ಳಿ ಚಕ್ಕುಲಿ ಅಂತ ಹೇಳಿಕೊಂಡು ಸುತ್ತಾಗಿರತಕ್ಕಂಥ ಚೇರಟೆಯನ್ನು ಬಡಿಸಿಬಿಡಿ ಸರಿ. ಆಮೇಲೆ ಜಿಲೇಬಿ ಅಂತ ಹೇಳಿಕೊಂಡು, ಜಿಲೇಬಿಗೆ ಏನು ಹೆಸರು ಗೊತ್ತಾ ಸಂಸ್ಕೃತದಲ್ಲಿ? ಆಂತ್ರಭಕ್ಷ ಅಂತ ಹೆಸರು. ಆಂತ್ರ ಅಂದ್ರೆ ಏನು ಗೊತ್ತಾ? ಕರುಳು. ಸ್ವಲ್ಪ ಜಿಲೇಬಿ ಸ್ವಲ್ಪ ಅದರ ಆಕಾರ ಸ್ವಲ್ಪ ಜಿಲೇಬಿ ಹಳದಿ ಉಂಟು, ಇದು ಕೆಂಪುಂಟು ಅಂತಷ್ಟೇ ವ್ಯತ್ಯಾಸ ಅಂತ. ಹಿರಿಯರಂದರು, ವೇದವ್ಯಾಸ ದೇವರಂದರು, ನಾನು ಕೊನೆಯ ಹಂತದಲ್ಲಿ ಸತ್ಯವಾದ ಜಗತ್ತನ್ನೇ ಉಣ್ಣುವವ ಹೊರತು ಹಗ್ಗವನ್ನು ಕಂಡ ಹಾವು ಅಂತೇನುಂಟು ಆ ರೀತಿಯಾದ ಜಗತ್ತನ್ನು ಉಣ್ಣುವವ ಅಲ್ಲ ಅಂತ ದೇವರು ತೋರಿಸಿಕೊಟ್ಟ. ಸತ್ಯಾತ್ಮ ಅಂತ ಭಗವಂತನಿಗೆ ಹೆಸರಂತೆ. ನಿಜವಾಗಿ ದೇವರು ನಿಜವಾದ ಆಹಾರವನ್ನೇ, ಮಣ್ಣು ತಿನ್ನುವವ ಅಲ್ಲ ದೇವರು, ಅಕ್ಕಿ ತಿನ್ನುವವ, ಅನ್ನ ತಿನ್ನುವವ. ಆದ್ದರಿಂದ ಸತ್ಯಾತ್ಮಕಂ ತ್ವಾಂ ಶರಣಂ ಪ್ರಪನ್ನಾಹ ಅಂತ ಹೇಳಿಕೊಂಡು 8 ರೀತಿಯಲ್ಲಿ ಚತುರ್ಮುಖ ಬ್ರಹ್ಮ ಗರ್ಭಸ್ತುತಿ ಅಂತ ದೇವರನ್ನು ಮಾಡಿದ. ಪ್ರತಿ ದಿವಸ ನಾವು ಇದನ್ನು ಚಿಂತನೆ ಮಾಡಬೇಕು ಅಂತ ಹಿರಿಯರು ಹೇಳಿದ್ದು. ಅದೇ ರೀತಿಯಲ್ಲಿ ಭಗವಂತ ತಾನು ಆ ಗರ್ಭದಿಂದ ಹೊರಗೆ ಬಂದ. ಇನ್ನೂ ಒಂದು ಮೊನ್ನೆ ದಿವಸ ನೋಡಿದ್ದೆವು, ಏನು? ಇನ್ನೊಂದು 8 ಉಂಟು. 8ನೇ ಸ್ಥಾನದಲ್ಲಿ ಇರುವವ ಭಗವಂತ. ಏನು ಹೆಸರು ಭಗವಂತನಿಗೆ? ಉದ್ಗೀತ ಅಂತ ಭಗವಂತನಿಗೆ ಹೆಸರು. 8ನೇ ಸ್ಥಾನದಲ್ಲಿ ಇರ್ತಾನೆ ಅಂತೆ. ಅದಕ್ಕಿಂತ ಕೆಳಗೆ ಈ ಕೆಳಗೆ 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 7 ಉಂಟು. ಇವ 8ನೇ ಸ್ಥಾನದಲ್ಲಿ ಇರುವವ. ಯಾವುದದು ಆ 8ನೇ ಸ್ಥಾನ ಭಗವಂತನದ್ದು ಯಾವುದು? ಮೊದಲಿನ 7 ಸ್ಥಾನಗಳು ಯಾವುದು? ಅದಕ್ಕಂದರು ಮೊದಲನೇದ್ದು ಮಣ್ಣು ಅಂತಂದರು, ಪೃಥಿವಿ ಅಂತಂದರು. ಭೂತಾನಾಂ ಪೃಥಿವೀ ರಸಃ ಅಂತ ಅಲ್ಲಿಂದ ಆರಂಭ ಆಗುತ್ತೆ.
ನಾವೆಲ್ಲ ಭೂತಗಳು. ಭೂತಾನಾಂ ಪೃಥಿವೀ ರಸಃ. ಇನ್ನು ಭೂತ ಅಂತಂದ ಕೂಡಲೇ ಪಂಜುರ್ಲಿ, ಕಲ್ಕುಡೆ, ಕೊಡಮಂತಾಯ, ಜುಮಾದಿ ಅಂತ ಅದು ಲೆಕ್ಕ ಹಾಕಬೇಡಿ, ಅಡ್ಡಿ ಇಲ್ಲ, ಅದನ್ನು ಭೂತ ಅಂತ ಕರೆಯೋದು ನಾವು ಭೂತ. ಎಲ್ಲ ಬಿಡಿ, ದೇವರೇ ಅಂದ, ಮಹಾರಾಯ ನಾನು ದೊಡ್ಡ ಭೂತ, ನೀವು ಚಿಲ್ಲರೆ ಭೂತಗಳು ಅಂದ. ಏಕಃ ವಿಷ್ಣು ಮಹದ್ಭೂತಂ, ದೇವರದ್ದೇ ಮಾತು. ಏಕಃ ವಿಷ್ಣು ಮಹದ್ಭೂತಂ ಪೃಥಗ್ಭೂತಾನಿ ಅಶೇಷತಃ. ಜುಮಾದಿಗೆ ಬಂಟ ಅಂತ ಇರ್ತಾನಲ್ಲ, ಅದೇ ನಾವೆಲ್ಲ ಬಂಟ್ರು. ಅದು ಬಂಟ್ರು ಹೋಗಿ ಭಟ್ರು ಅಂತ ಆಯ್ತು ಅಷ್ಟು. ಏಕಃ ವಿಷ್ಣು ಮಹದ್ಭೂತಂ. ಭೂತ ಶಬ್ದಕ್ಕೆ ಅರ್ಥ ಏನು? ಯಾರೆಲ್ಲ ಇರ್ತಾರೋ ಅವರನ್ನು ಭೂತ ಅಂತ ಕರೆದ್ರು ಹೊರತು ಭೂತಕಾಲ ಅಂತ ಅರ್ಥ ಅಲ್ಲ, ಭೂತಕಾಲ ಭವಿಷ್ಯತ್ ಕಾಲ ಅಂತ ಅರ್ಥ ಅಲ್ಲ. ಭವಂತೀತಿ ಭೂತಾನಿ, ನಾವೆಲ್ಲ ಇದ್ದೇವಲ್ಲ, ಇದರಲ್ಲಿ ಸಂಶಯ ಇಲ್ಲಲ್ಲ, ನಾವಿದ್ದೇವೆ ಅನ್ನೋದರಲ್ಲಿ ಸಂಶಯ ಇಲ್ಲಲ್ಲ. ಇನ್ನು ಅವರು ಬಂದು ಉಪನ್ಯಾಸ ಮಾಡಿ ನೀವು ಕೂತದ್ದು ಸುಳ್ಳು, ನಾನು ಹೇಳು ಸುಳ್ಳು ಅಂತಂದು ನಿಮಗೆ ಸಂಶಯ ಶುರುವಾಗಿದ್ದಿತ್ತು. ಅಷ್ಟತನ ಸದ್ಯ ರಾಜಾಂಗಣಕ್ಕೆ ಅಂತಹ ಜನ ಬಂದಿಲ್ಲ, ಉಪನ್ಯಾಸಕ್ಕೂ ಬರೋಲ್ಲ ಬಿಡಿ, ಕೇಳಲಿಕ್ಕೆ ನಾವು ಇರೋಲ್ಲ ಬಿಡಿ. ಮತ್ತು ನಾವೆಲ್ಲ ಭೂತಗಳಲ್ವೋ, ಇದ್ದೇವೆ ಇದ್ದೇವೆ ಇದ್ದೇವೆ. ದೇವರು ಸ್ವತಂತ್ರವಾಗಿದ್ದಾನೆ, ಆದ್ದರಿಂದ ದೊಡ್ಡ ಭೂತ, ಅವನ ಹಿಡಿತದಲ್ಲಿದ್ದುಕೊಂಡು ನಾವಿದ್ದೇವೆ, ಆದ್ದರಿಂದ ಚಿಲ್ಲರೆ ಭೂತಗಳು ಅಂತಂದರು. ಏಕಃ ವಿಷ್ಣು ಮಹದ್ಭೂತಂ ಪೃಥಕ್ ಭೂತಾನಿ ಅನೇಕಶಃ ಅಂತ ಹೇಳಿಕೊಂಡು. ಆರೋಗ್ಯ ಇದೆಯಾ? ಆರೋಗ್ಯ ಇದೆಯಾ? ಇರು ಬಂದ ಎಂಕ್ ಜ್ವರ ಶುರುವಾಗು. ಹಾಗಾದರೆ ನಮಗೆಲ್ಲ ಈ ಭೂತಾನಾಂ, ನಾವೆಲ್ಲ ಏನು ಇದ್ದೇವೆ, ನಮಗೆ ಆಶ್ರಯ ಯಾವುದು? ಆ ವ್ಯಕ್ತಿಗಳಿಗೆ ನಮಗೆ ಆಶ್ರಯ ಯಾವುದು? ಆಶ್ರಯ ಯಾವುದು ಅಂತಂದರೆ ಭೂತಾನಾಂ ಪೃಥಿವೀ ರಸಃ, ಈ ನೆಲ ನಮಗೆ ಆಶ್ರಯ ಕೊಟ್ಟಿದೆ, ಆದ್ದರಿಂದ ನಾವು ಈ ನೆಲದಲ್ಲಿದ್ದೇವೆ. ನೆಲಕ್ಕಿಂತ ಯಾವುದು ಶ್ರೇಷ್ಠ? ನೆಲಕ್ಕಿಂತ ನೀರು ಶ್ರೇಷ್ಠ ಅಂತಂದರು. ಯಾಕೆ ನೆಲಕ್ಕಿಂತ ನೀರು ಶ್ರೇಷ್ಠ, ನೀರು ಉತ್ತಮ ಯಾಕಾಯಿತು? ಒಬ್ಬರಲ್ಲಿದ್ದಂಥ ಶಕ್ತಿಯನ್ನು ಯಾರು ಹೊರಗೆ ತೆಗೀತಾರೋ ಅವರು ಶ್ರೇಷ್ಠರು. ಭೂಮಿಯಲ್ಲಿದ್ದಂತಹ ಮಣ್ಣಿನಲ್ಲಿದ್ದಂತಹ ಶಕ್ತಿಯನ್ನು ಹೊರಗೆ ತೆಗೆಯುವ ತಾಕತ್ತಿರುವುದು ನೀರಿಗೆ. ಹೇಗೆ? ಭೂಮಿ ಚೆನ್ನಾಗಿ ಕಾದಿರುತ್ತೆ ಅಂತ ಭಾವಿಸಿ, ಆವಾಗ ತುಂತುರು ತುಂತುರು ಮಳೆ ಬಂದರೆ ನಮಗೆ ಒಳಗಿದ್ದವರಿಗೆ ಗೊತ್ತಾಗುತ್ತಲ್ಲ, ಮಳೆ ಬರ್ತಾ ಉಂಟು ಕಾಣುತ್ತೆ ಅಂತ ಮಣ್ಣಿನ ಪರಿಮಳ ಬರಲಿಕ್ಕೆ ಶುರುವಾಯಿತಾ. ಹಾಗಾದರೆ ಭೂಮಿಯಲ್ಲಿದ್ದಂತಹ ಗುಣ ಯಾವುದು? ಪರಿಮಳ, ಗಂಧ. ಅದೊಂದು ವಿಲಕ್ಷಣ ಪರಿಮಳ ಅಲ್ವೋ ಆ ಮಣ್ಣಿನದ್ದು. ಮಳೆ ಬಂದಾಗ ಮಾತ್ರ, ಮಳೆ ನೀರು ಬಿದ್ದಾಗ ಮಾತ್ರ ತಾನೇ ಆ ಗುಣ ಹೊರಗೆ ಪ್ರಕಟ ಆಗುವುದು. ಹಾಗಾದರೆ ಭೂಮಿಯ ಗುಣವನ್ನು ಪ್ರಕಟ ಮಾಡತಕ್ಕಂಥ ನೀರು ಭೂಮಿಗಿಂತ ಶ್ರೇಷ್ಠ. ಮಳೆ ಬರಬೇಕಾದರೆ, ಮಳೆ ಬರಬೇಕು ಅಂತಂದರೆ ಮರಗಿಡಗಳು ಬೇಕು. ಆದ್ದರಿಂದ ನೀರಿಗಿಂತ ಮರಗಿಡಗಳು, ಮರಗಿಡಗಳಕ್ಕಿಂತ ಮನುಷ್ಯ. ಯಾಕೆ? ಮರಗಿಡಗಳನ್ನು ಬೆಳೆಸುವವ ಮನುಷ್ಯ, ಆದ್ದರಿಂದ ಮನುಷ್ಯ ಶ್ರೇಷ್ಠ. ಸದ್ಯ ಮೇಲ್ಮೇಲೆ ಮೇಲೆ ಮೇಲೆ ಹೇಳ್ಕೊಂಡು ಹೋಗ್ತೇನೆ. ಮನುಷ್ಯ ಶ್ರೇಷ್ಠ. ಮನುಷ್ಯ ಬರೇ ಮನುಷ್ಯ ಕುರುಡ, ಕಿವುಡ, ಮೂಕ ಅಂತ ಮನುಷ್ಯ ಇದ್ದರೆ ಪ್ರಯೋಜನ ಉಂಟಾ? ಇಲ್ಲ. ಮತ್ತು ಅವನಿಕ್ಕಿಂತ ಅವನ ಬಾಯಿಂದ ಬರತಕ್ಕಂಥ ಮಾತು ಶ್ರೇಷ್ಠ. ಮಾತು ಶ್ರೇಷ್ಠ ಅಂತಂದರೆ ಏನೇನೇನೇನೇನೋ ಮಾತು ಬರುವುದಾ? ಅಲ್ಲ. ಹಾಗೆ ಏನೇನೇನೋ ಮಾತಾಡಿದರೆ ಅವ ಒಳ್ಳೆಯ ಪುರುಷ ಅಂತ ಆಗ್ತಾನ? ಇಲ್ಲ. ಅವನ ಬಾಯಿಂದ ಏನು ಬರಬೇಕು? ಮಾತು, ವೇದ ಬರಬೇಕು ಅಂತಾರೆ. ಭಗವಂತನಿಗೆ ಸಂಬಂಧಪಟ್ಟ ಮಾತು ಅವನ ಬಾಯಿಂದ ಬರಬೇಕು ಅಂತಂದರು. ಋಕ್ ಶ್ರೇಷ್ಠ, ಮಾತು ಶ್ರೇಷ್ಠ. ಮನುಷ್ಯನಿಗಿಂತ ಮಾತು ಉತ್ತಮ, ಮಾತಿಗಿಂತ ಭಗವಂತನಿಗೆ ಸಂಬಂಧಪಟ್ಟ ಮಾತು ಉತ್ತಮ. ಋಕ್ ಶ್ರೇಷ್ಠ. ಆ ಮಾತು ಹೇಗಿರಬೇಕು? ದೇವರಿಗೆ ಸಂಬಂಧಪಟ್ಟ ಮಾತಾದರೂ ಕೂಡ ಹೇಗಿರಬೇಕು? ಆ ಋಕ್ಕಿಂತ ಸಾಮಶ್ರೇಷ್ಠ. ವೇದಾನಾಂ ಸಾಮವೇದ ಅಸ್ಮಿ. ಒಳ್ಳೆಯ ಮಾತು. ಬೈವಾಗಲೂ ಕೂಡ ಸಾವಧಾನದಲ್ಲೇ ಬೈಯೋಣ ಅಂತಾರೆ. ನಾವು ಹದಿಮಾರರೆಲ್ಲ ಇರುವಾಗ ಅವಾಗ ಬೇರೆ ವಿದ್ಯಾರ್ಥಿಗಳೆಲ್ಲ, ತುಂಬ ಜನ ವಿದ್ಯಾರ್ಥಿಗಳಿದ್ದರು. ಅವರೆಲ್ಲ ಓಡುವುದು, ಆಚೆ ಓಡುವುದು, ಈಚೆ ಓಡುವುದು. ಈ ಹಟ್ಟಿಯಲ್ಲಿ ಕರುಗಳ ಕಿವಿಗೆ ಗಾಳಿ ಹೊಕ್ಕಿದಾಗ ಆಚೀಚೆ ಆಚೀಚೆ ಓಡಾಡ್ತಾವಲ್ಲ, ಅದೇ ರೀತಿ ಆ ಪುಟ್ಟ ಪುಟ್ಟ ಮಕ್ಕಳು ಆಚೀಚೆ ಆಚೀಚೆ ಓಡುವುದು ಓಡುವುದು ಓಡುವುದು. ಅವಾಗ ನಾನು ಏನಾದರೂ ಹೇಳಿದರೆ ಯಾಕೆ ಓಡ್ತೀಯಾ ಅಂತಂದರೆ ಅವಾಗ ಇವರು ಹೇಳೋದು ಮೆಲ್ಲ ಓಡು ಅಂತ. ಪುನಃ ಓಡುವುದರಲ್ಲಿ ಒಂದು ಮೆಲ್ಲ ಮೆಲ್ಲ ಸ್ವಾಮಿ ಮೆಲ್ಲ ಓಡಲಿಕ್ಕೆ ಹೇಳಿ ಅಂತ ಹೇಳಿಕೊಂಡು, ಅದೇ ರೀತಿಯಲ್ಲಿ ಬೈಯುವುದಂತೂ ಬೈತ್ಯ, ಸ್ವಲ್ಪ ರಾಗದಿಂದ ಬೈ. ಏನಪ್ಪ ದಿವಸ ಪಿಂಡ ತಿನ್ನಲಿಕ್ಕೆ ಇಲ್ಲಿಗೇ ಬರ್ತಾ ಇದ್ದೆ ಅಂತ ನಿಧಾನಕ್ಕೆ ಬರೀ. ಇದು ಕೆಲವರದ್ದು ಏನಿರುತ್ತೆ ಅಂತಂದ್ಬಿಟ್ರೆ ಹೊಗಳೋದು ಕೂಡ ಜೋರಲ್ಲೇ. ನನಗೆ ತುಂಬ ಜನ ಕೇಳೋದುಂಟು ನನ್ನ ಹತ್ರ, ಸ್ವಾಮಿ ಯಾಕೆ ಸ್ವಾಮಿ ಬೈತೀರಿ ನೀವು? ನಾನು ಮೆಲ್ಲ ಮಾತಾಡೋದು ಅವರ ಹತ್ರ, ನಿಧಾನವಾಗಿ ಮಾತಾಡೋದು. ನನ್ನ ಹತ್ರ ಅವರು ಕೇಳೋದು, ಸ್ವಾಮಿ ಯಾಕೆ ಸ್ವಾಮಿ ಅವರಿಗೆ ಬೈತೀರಿ? ನಾನಂದೆ ಬೈಯುವ ಧಾಟಿ ಬೇರೆಯೇ ಉಂಟು ಅಂತಂದೆ. ಓಹೋ, ಬೈಯುವ ಧಾಟಿ ಬೇರೆ, ಹಾಗಾದರೆ ಈಗ ಮಾತಾಡುವುದೇ ನೀವು ಇದು ಸಾವಧಾನದಲ್ಲಿ ಮಾತಾಡುವುದಾ ಅಂತಂದರು. ಹೌದು ಅಂತಂದೆ. ತುಂಬ ಜನ ನನ್ನ ಹತ್ರ ಕೇಳಿದ್ರು, ದೂರವಾಣಿಯಲ್ಲಿ ಮಾತಾಡ್ತಿದ್ರು ಕೂಡ ಕೆಲವರು ಕೇಳಿದ್ರು, ಸ್ವಾಮಿ ಯಾಕ್ರಿ ಬೈತೀರಿ ಅವರಿಗೆ ಅಂತ. ನನ್ನ ಬೈಯುವ ಧಾಟಿ ನಂದು ಬೇರೆ ಉಂಟು, ಇದು ಸಮಾಧಾನದಲ್ಲೇ ಹೇಳಿದ್ದು ಅಂತ. ಹಾಗಾದರೆ ಮಾತು ಯಾವಾಗಲೂ ಹೇಗಿರಬೇಕು ಅಂತಂದರೆ ಸಾವಧಾನವಾಗಿರಬೇಕಲ್ಲ. ಋಕಕ್ಕಿಂತ ಸಾಮಶ್ರೇಷ್ಠ. ಆ ಸಾಮ ಯಾವುದ್ಯಾವುದೋ ದೇವತೆಗಳನ್ನು ಹೇಳಿದರೆ ಉತ್ತಮ ಆಗಿಲ್ಲ, ಉದ್ಗೀತನಾಗಿರತಕ್ಕಂಥ ಭಗವಂತನನ್ನು ಹೇಳಿದಾಗ ಮಾತ್ರ ಆ ಸಾಮ ಸಾರ್ಥಕ ಆಗುತ್ತೆ. ಆದ್ದರಿಂದ ಉಚ್ಚೈಹಿ ಗೀಯತೇತಿ ಉದ್ಗೀತ ಅಂತ ಭಗವನಿಗೆ ಹೆಸರು. ಭೂಮಿ, ನೀರು, ಗಿಡ, ಮನುಷ್ಯ, ಮಾತು, ಋಕ್, ಸಾಮ, ಉದ್ಗೀತ, ಎಂಟನೇ ರೂಪ, ಎಂಟನೆಯವ ಭಗವಂತ. ಆದ್ದರಿಂದ ಅಂತಹ ಭಗವಂತ ತಾನು ಎಂಟನೆಯ ದಿವಸ, ಅಷ್ಟಮಿ ದಿವಸ ತಾನು ಭೂಮಿಯಲ್ಲಿ ಅವತಾರ ಮಾಡಿದ. ಯಾಕೆ? 8 ಮದಗಳಿಂದ ಕೊಬ್ಬಿರತಕ್ಕಂಥ ವ್ಯಕ್ತಿಗಳನ್ನು ಬಡಿಸುವುದಕ್ಕೋಸ್ಕರ.
ಕೆಲವರನ್ನು ಬಡ್ದ, ಕೆಲವರನ್ನು ಬಡಿಸಿದ. ಯಾರು ಪ್ರಚಂಡರು ಅಂತಿದ್ದಾರೋ ಅವರನ್ನೆಲ್ಲ ಬಡಿಸಿದ. ಈ ಚಿಲ್ಲರೆ ಪಲ್ರೆ ಉಂಟಲ್ಲ, ಅದನ್ನು ತಾನೇ ಬಡ್ದ. ಒಂದು ತನ್ನ ಮಾವ ಕಂಸ, ಅವನನ್ನು ತಾನೇ ಬಡ್ದ. ಜರಾಸಂಧ ಭೀಮನಿಂದ ಬಡಿಸಿದ. ಜರಾಸಂಧ ಎಂತವ? ಕೃಷ್ಣನಿಗೆ 8 ಅಂತಂದರೆ ತುಂಬ ಇಷ್ಟ ಅಲ್ವೋ? 8ರಿಂದ ಕೂಡಿದವ ಜರಾಸಂಧ. ಅನ್ನ ಮದ, ಅರ್ಥ ಮದ, ಅಖಿಲ ವೈಭವದ ಮದ, ಮುನ್ನ ಪ್ರಾಯದ ಮದ, ರೂಪ ಮದ, ತನ್ನ ಸತ್ವದ ಮದ, ಧಾತ್ರಿ ವಶವಾದ ಮದ, ಇಂತನಗೆ ಇದಿರಿಲ್ಲ ಎಂತೆಂಬ ಮದ. ಇದು ಯಾರಲ್ಲಿತ್ತು? ಜರಾಸಂಧನಲ್ಲಿ ಇತ್ತು, ಈಚೆ ದುರ್ಯೋಧನಲ್ಲಿ ಇತ್ತು. ಹೀಗೆ 8 ಮದಗಳಿಂದ ಕೂಡಿರತಕ್ಕಂತಹ ವ್ಯಕ್ತಿಗಳನ್ನು ಬಡಿಯುವುದಕ್ಕೋಸ್ಕರ ಕೃಷ್ಣ ತಾನು ಅಷ್ಟಮಿ ತಿಥಿ ತಾನು ಭೂಮಿಯಲ್ಲಿ ಅವತರಿಸಿದ. ಇಂತಹ ಕೃಷ್ಣನ ಚಿಂತನೆ ನಾವು ಪ್ರತಿ ದಿವಸ ಮಾಡೋಣ. ಈಗ ಬಲ್ಲಲ್ಲಿ ಜರಾಸಂಧರು ಕೆಲವರು ಬಾಲ ಬಿಚ್ಚಿದ್ದಾರೆ. ಆ ಜರಾಸಂಧ ಕೃಷ್ಣ ಭೂಮಿಗೆ ಬಂದ ಮೇಲೆ ಬಾಲ ಮುಚ್ಚಿದ. ಕೃಷ್ಣ ಭೂಮಿಗೆ ಬಂದ, ಅಷ್ಟರ ತನಕ ಭಾರೀ ಹಾರಾಡ್ತಿದ್ದ ಜರಾಸಂಧ. ಕೃಷ್ಣ ಕಂಸನನ್ನು ಕೊಂದು ಪಾಂಡವರ ರಕ್ಷಣೆ ಅದು ಇದು ಅಂತಂದಾಗ ಆಚೆ ಅವನನ್ನು ಹೊಡೆದ, ಈಚೆ ಇವನನ್ನು ಹೊಡೆದ, ಆಚೆ ಪೌಂಡ್ರಕ ವಾಸುದೇವನನ್ನು ಹೊಡೆದ, ಈಚೆ ಶೃಗಾಲ ವಾಸನ ಹೊಡೆದ ಅಂತೆಲ್ಲ ಅಂದಾಗ ಕಂಸ ಮೆಲ್ಲ ಬಾಲ ಮುಚ್ಚಲಿಕ್ಕೆ ಮುಚ್ಚಲಿಕ್ಕೆ ಶುರು ಮಾಡಿದ. ಈಗೊಬ್ಬ ಜರಾಸಂಧ ಇದ್ದಾನೆ. ಇಬ್ಬರು ಕೃಷ್ಣರು ಹೋದ ಮೇಲೆ ಮೆಲ್ಲ ಬಾಲ ಬಿಚ್ಚಲಿಕ್ಕೆ ಶುರು ಮಾಡಿದ. ಒಬ್ಬ ಬೌದ್ಧಿಕ ಕೃಷ್ಣ, ಮತ್ತೊಬ್ಬ ಬಲಿಕ ಕೃಷ್ಣ ಅಂತ ಇಬ್ಬರು ಕೃಷ್ಣರು. ಅವರಿಬ್ಬರು ಕಣ್ಣು ಮುಚ್ಚಿದರು. ಅವರಿಬ್ಬರು ಕಣ್ಣು ಮುಚ್ಚಿದ ಮೇಲೆ ಈ ಜರಾಸಂಧ ಮೆಲ್ಲ ಬಾಲ ಬಿಚ್ಚಿ ಏನು ಮಾಡಿದ ಅಂತಂದುಬಿಟ್ರೆ, ಪಾಪ ಆ ಜರಾಸಂಧ ಬಾಹ್ಲಿಕನನ್ನು, ಶಲ್ಯನನ್ನು, ಒಳ್ಳೆ ಒಳ್ಳೆ ತಪಸ್ವಿ ರಾಜರುಗಳವರೆಲ್ಲ, ಬಾಹ್ಲಿಕ, ಶಲ್ಯ, ವಿರಾಟ, ದ್ರುಪದ ಇವರನ್ನೆಲ್ಲ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದ ಆ ಜರಾಸಂಧ. ಅದೇ ರೀತಿಯಲ್ಲಿ ಈಗ ಜರಾಸಂಧನೂ ಕೂಡ ಪಾಪ ಒಳ್ಳೆ ತಪಸ್ವಿಗಳಾದ ರಾಜರುಗಳನ್ನು ತನ್ನ ಹಿಡಿತದಲ್ಲಿಟ್ಟುಕೊಂಡ. ನನ್ನಂಥ ಬಕಾಸುರರು ಹಿಡಿತಕ್ಕೆ ಸಿಕ್ಕಿಲ್ಲ. ಆ ಜರಾಸಂಧನಿಗೆ ಬಕಾಸುರ ಹಿಡಿತಕ್ಕೆ ಸಿಕ್ಕಿಲ್ಲ ಅಂತೆ. ಅಷ್ಟೂ ಬಲಿಷ್ಠನಾಗಿದ್ದಂತೆ ಬಕಾಸುರ, ಅವ ಹಿಡಿತಕ್ಕೆ ಸಿಕ್ಕಿಲ್ಲ. ಈ ಜರಾಸಂಧನಿಗೆ ಈ ಬಕಾಸುರ ಹಿಡಿತಕ್ಕೆ ಸಿಕ್ಕಿಲ್ಲ. ಹಾಗೆ ಇಂತಹ ಜರಾಸಂಧರನ್ನು ಅದು ಏನು ಅಂತಂದರೆ ಆ 8ರ ಮದ ಆ ಜರಾಸಂಧನಿಗೆ ಸೇರಿದರೆ ಇಲ್ಲಿ ಏಕೈಕಮಪಿ ಅನರ್ಥಾಯ ಕಿಮುಯತ್ರ ಚತುಷ್ಟಯಂ. ಇಲ್ಲಿ 4ರ ಮದ, ಅಲ್ಲಿ 8ರ ಮದವನಿಗೆ ಇದು 4ರ ಮದ. ಯಾವುದು? ಯೌವನಂ, ಧನ ಸಂಪತ್ತಿ, ಪ್ರಭುತ್ವಂ, ಅವಿವೇಕಿತ. ಏಕೈಕಮಪಿ ಅನರ್ಥಾಯ ಕಿಮುಯತ್ರ ಚತುಷ್ಟಯಂ. ಒಂದೊಂದು ಕೂಡ ಅನರ್ಥಕ್ಕೆ ಸಾಕಂತೆ. 4 ಸೇರಿದರೆ ಕೇಳುವುದೇ ಬೇಡ, ಅದರ ಅರ್ಧ.
ಆದ್ದರಿಂದ ನಾವೆಲ್ಲ ಪ್ರತಿ ದಿವಸ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡಬೇಕು. ಕೃಷ್ಣ ಅವತಾರ ಸಮಾಪ್ತಿ ಮಾಡಿದ ಕೃಷ್ಣ ಮತ್ತೊಮ್ಮೆ ಬಾರೋ. ರಾಘವೇಂದ್ರ ಸ್ವಾಮಿಗಳಿಗೆ ನಾವು ಹೇಳ್ತೇವೆ, ಮಗದೊಮ್ಮೆ ಬಾರೋ ಅಂತ ರಾಯರಿಗೆ ಪ್ರಾರ್ಥನೆ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಮತ್ತೊಮ್ಮೆ ಕೃಷ್ಣ ಭೂಮಿಗೆ ಅವತಾರ ಮಾಡಿ ಬಾ ಅಂತ ಹೇಳಿಕೊಂಡು ನಾವು ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡೋಣ ಅಂತ ಹೇಳಿಕೊಂಡು ನಿನ್ನೆ ಒಂದು ಮಾತು ಹೇಳಿದ್ದೆ, ಇವತ್ತು ಮತ್ತೊಂದು. ಶ್ರೀಗಳವರ ಮಂಡಲೋತ್ಸವದ ಈ ಸಂದರ್ಭದಲ್ಲಿ ಮಂಡಲೋತ್ಸವ, ಮಂಡನೋತ್ಸವ. ಮಂಡನ ಶಬ್ದಕ್ಕೆ ಅಲಂಕಾರ ಅಂತ ಅರ್ಥ ಉಂಟು. ದೇವತಾ ಮಂಡಲ ಅಖಂಡ ಮಂಡನಂ, ಮಂಡನ ಶಬ್ದಕ್ಕೆ ಅಲಂಕಾರ ಅಂತ ಅರ್ಥ ಉಂಟು. ಹಾಗಾದರೆ 48 ದಿವಸಗಳ ಮಂಡಲೋತ್ಸವ ಇಡೀ ಕೃಷ್ಣಾಷ್ಟಮಿಗೆ ಅಲಂಕಾರದ ಉತ್ಸವಂತೆ ಆಗಿದೆ. ಇದು ಶ್ರೀಗಳವರು ಕೃಷ್ಣನಲ್ಲಿ ಹೇಳಿ ನನ್ನಿಂದ ಉಪನ್ಯಾಸ ಮಾಡಿಸುವುದಕ್ಕೆ ಕೃಷ್ಣ ಸಹಿ ಹಾಕಿದ್ದ ಎನ್ನುವುದಕ್ಕೆ ಒಂದು, ನಿನ್ನೆ ಗರ್ಭಸ್ತುತಿ ಮಾಡ್ತಾ ಇರುವಾಗ ವಿದ್ಯುತ್ತು ಹೋದದ್ದು. ಯಾಕೆ ನಾವೆಲ್ಲ ಗರ್ಭಕ್ಕೆ ಹೋಗಿದ್ದೇವೆ ಅಂತ ಅರ್ಥ. ಅದರಿಂದ ವಿದ್ಯುತ್ ಹೋಗಿ ಕತ್ತಲೆ ಆದದ್ದು. ಇವತ್ತು ಕೃಷ್ಣ ಅವತಾರ ಮಾಡುವಾಗ ಮಳೆ ಬಂದದ್ದು. ಆದ್ದರಿಂದ ಶ್ರೀಗಳವರು ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದರಲ್ಲಿ ನನಗೂ ಅವಕಾಶ, ನಾನು ಆವಾಗಲೇ ಹೇಳಿದ್ದೆ ಏನು ಅಂತ, ನನ್ನನ್ನು ಬೆಳಕಿಗೆ ತರಬೇಕು ಅಂಥೇಳಿ ಪರ್ಯಾಯ ಶ್ರೀಗಳವರ ಆಸೆ. ಆ ದೃಷ್ಟಿಯಿಂದ ಇದ್ದರೆ ಅವರು ಸ್ವಪ್ರಕಾಶರು, ಅವರೇ ಉಪನ್ಯಾಸ ಮಾಡುವ ಸಾಮರ್ಥ್ಯವುಳ್ಳವರು, ತಾಕತ್ತುಳ್ಳವರು, ಆದರೂ ಮಾಡಬೇಕು ಅಂತ ಹೇಳಿಕೊಂಡು ಎಲ್ಲ ಬಿಟ್ಟು ಬಿಡಿ. ಮೊನ್ನೆ ನಿರ್ಮಲಾ ಸೀತಾರಾಮನ್ ಬಂದು ಅಲ್ಲಿ ಯಾಳಿಯ ಉದ್ಘಾಟನೆ ಆಯಿತು. ಶ್ರೀಗಳವರು ಏನು ಮಾಡಿಸಿದ್ರು, ಇವಾಗ ಅದೊಂದು ದೇವಸ್ಥಾನ ಅಂತ ಒಂದು ಈಗ ನೋಡುವಂತೆ ಆಯಿತು, ಆ ರೀತಿ ಆಗಿದೆ ಅದು. ಏನು ಅದನ್ನು ಮಾಡಿದರು, ಅದರ ಉದ್ಘಾಟನೆಗೆ ನಿರ್ಮಲಾ ಸೀತಾರಾಮನ್ ಬಂದಿದ್ದು. ನಾನೇನು ಶ್ರೀಗಳವರು ಕೂತಿದ್ದಾರೆ ಅಂತ ಹೊಗಳೋದಲ್ಲ, ಇಲ್ಲದಿದ್ದರೂ ಹೇಳ್ತೇನೆ ಈ ಮಾತನ್ನು. ನಿನ್ನೆನೇ ಹೇಳಿದ್ದೆ ನಾನು, ಶ್ರೀಗಳವರು ಇರಲಿಲ್ಲ, ನಿನ್ನೇನು ಹೇಳಿದ್ದೆ ಈ ಮಾತನ್ನು. ಅದರಲ್ಲಿ ಆ ಉದ್ಘಾಟನೆ ಹೆದರಿ ನಾನು ಹೋಗಿರಲಿಲ್ಲ, ಆದರೆ ಶ್ರೀಗಳವರು ನನ್ನ ಹೆಸರನ್ನೂ ಅದರಲ್ಲಿ ಸೇರಿಸಿದ್ದಾರೆ. ಉದ್ಘಾಟನೆ ಸಂದರ್ಭದಲ್ಲಿ ಅದುಮಾರು ಶ್ರೀಗಳವರು ಇದ್ದರು ಅಂತ ನನ್ನ ಅಲ್ಲಿ ರಥಬೀದಿಯಲ್ಲಿ ಹೋಗೋರೆಲ್ಲ ಈಗ ನನ್ನ ಹೆಸರು ಕೂಡ ಹೇಳ್ತಾರೆ. ಆ ರೀತಿಯಲ್ಲಿ ಆಚಾರ್ಯ ಮಧ್ವರೇ ಶ್ರೀಗಳವರಲ್ಲಿ ಇದ್ದುಕೊಂಡು ನನ್ನ ಮೇಲೆ ಅನುಗ್ರಹ ಮಾಡ್ತಿದ್ದಾರೆ ಅಂತ ಭಾವಿಸಿ ಏನು ಶ್ರೀಗಳವರು 11 ದಿವಸಗಳ ಕಾಲ ಉಪನ್ಯಾಸ ಮಾಡಬೇಕು ಅಂತ ಅವಕಾಶ ಕೊಟ್ಟಿದ್ದರು. ಇದರಿಂದ ಮಧ್ವರ ಅಂತರ್ಯಾಮ ಕೃಷ್ಣ ಪ್ರೀತನಾಗಲಿ ಅಂತ ಆಶಿಸಿ ಎರಡು ಮಾತನ್ನು ಕೃಷ್ಣ ಅರ್ಪಣಂ ಅಸ್ತು.